Hi guys, welcome back to our YouTube channel Muttu Pradeep Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂತಹ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವೇ ನನ್ನ ವೀಡಿಯೋ ಫಸ್ಟ್ ನೋಡ್ಬೋದು. ಇವಾಗ ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ನಾವು ಪ್ಲ್ಯಾನ್ ಮಾಡಿದ್ದು ಒಂದು ದೇವಸ್ಥಾನ, ಅಂದ್ಕೊಂಡಿದ್ದು ಇನ್ನೊಂದು ತಾವು, ಹೋಗಿದ್ದೆ ಮತ್ತೊಂದು ತಾವು. ಓಕೆ ಅಂತ ಹೇಳಿಬಿಟ್ಟು ನಾವು ಇವಾಗ ಲಾಸ್ಟ್ ಟೈಮ್ ಒಂದು 2 ಇಯರ್ಸ್ ಬ್ಯಾಕ್ ಅಂತ ಅನಿಸುತ್ತೆ, ಕೈದಳ ಅಂತ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಮತ್ತೆ ನಾವು ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಲಾಸ್ಟಲ್ಲಿ ತಿರ್ಗಾ ಪ್ಲ್ಯಾನ್ ಮಾಡಿಕೊಂಡು ಈಗ ನಾವು ದೇವಸ್ಥಾನಕ್ಕೆ ಓಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ಇದು ಬೇಲೂರಲ್ಲಿ ಏನಿದೆ ಚೆನ್ನಕೇಶ್ವರ ಸ್ವಾಮಿ ಆ ಥರ ಇದೆ ಅಂತ ಹೇಳ್ತಾರೆ. ಬಟ್ ಕರೆಕ್ಟ್ ಇನ್ಫಾರ್ಮೇಷನ್ ನನಗೆ ಗೊತ್ತಿಲ್ಲ. ಇದು ಕೈದಳ ಅಂತ ಪ್ಲೇಸು, ತುಂಬಾ ಚೆನ್ನಾಗಿದೆ. ನನ್ನ ಮಗುನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ವೀಡಿಯೋಸ್ಗಳಲ್ಲಿ ತೋರಿಸ್ಲಿಲ್ಲ. ನಾಮಕರಣ ಎಲ್ಲ ಮುಗೀತಲ್ಲ, ದೇವ್ರ ಸನ್ನಿಧಿಗೆಲ್ಲ ಹೋಗಿ ತೋರಿಸ್ಕೊಂಡು ಬಂದಿದ್ದೀವಲ್ಲ, ಇನ್ನು ತೋರಿಸೋಣ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರು 3 ತಿಂಗಳು ತೋರಿಸಲ್ಲ, ಒಬ್ಬೊಬ್ಬರು 6 ತಿಂಗಳು ತೋರಿಸಲ್ಲ, ಒಬ್ಬೊಬ್ಬರು ನಾಮಕರಣವರೆಗೂ ತೋರಿಸಲ್ಲ. ಅದು ಅವ್ರವ್ರ ಇಷ್ಟ, ಅವ್ರ ಮನೇಲಿ ಯಾವ ಥರ ಪರ್ಮಿಷನ್ ಕೊಡ್ತಾರೆ ಆ ಥರ. ನಮ್ಮ ಮನೇಲಿ ಅಲೋ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ ತೋರಿಸಿರ್ಲಿಲ್ಲ. ಇದೇ ನೋಡ್ತಾ ಇದ್ದೀರಲ್ವ, ಇದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿದೆ. ನಿಮಗೂ ಯಾರಾದರೂ ಅಲ್ಲಿ ಯಾರಾದರೂ ತುಮಕೂರಿಂದ ಸ್ವಲ್ಪ ಕಿಲೋಮೀಟರ್ಸ್ ಅಂತ ಅನಿಸುತ್ತೆ, ಎಕ್ಸಾಕ್ಟಾಗಿ ಗೊತ್ತಿಲ್ಲ ನಮಗೆ. ಮ್ಯಾಪ್ ಹಾಕೊಂಡು ನಾವು ಹೋಗಿದ್ವಲ್ಲ, ಸೊ ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ನಾವು. ಎಷ್ಟು ಪೀಸಾಗಿದೆ, ತುಂಬಾ ಏನು ಜನ ಇರಲಿಲ್ಲ ಅವತ್ತು. ಸಂಡೇ ಇತ್ತು, ಯಾರೋ family outing ಥರ ಬಂದಿದ್ದರು, ಅವ್ರು ಮಾತ್ರ ಇದ್ದರು, ಆಟ ಆಡ್ತಾಯಿದ್ರು. ಈಗ ಕಾಣಿಸ್ತಿದೆ ದೇವಸ್ಥಾನ, ನೋಡ್ತಿರ್ಬೋದು. ಇಲ್ಲಿ ನಾನು, ಪ್ರದೀಪ್ ಮತ್ತು ನನ್ನ ಮಗಳು, ನಮ್ಮ ಅತ್ತೆ ಬಂದಿದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ಡೋರ್ ಕ್ಲೋಸ್ ಮಾಡಿದರು. ಒಳಗಡೆ ಒಂದು ತಾತ ಕೂತಿದ್ದಾರಲ್ವ, ಅವರು ಸ್ಕ್ರೀನ್ನ ತೆಗೆದುಬಿಟ್ಟು ನೋಡ್ಕೊಳ್ಳಿ ಅಂತ ಹೇಳಿದರು. ಇದೇ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ನಾವು <coughs> ಬಂದು ಕೈಯೆಲ್ಲ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು, ಇನ್ನೊಂದು ದೇವರಿದೆ, ಮೇ ಬಿ ಅದು ಏನು ಉತ್ಸವಕ್ಕೆ ಇಟ್ಟಿರ್ತಾರೆ ಅಂತ ಅನ್ಸೋದ್ರಲ್ಲ ಅದಂತೆ. ಅದಕ್ಕೂ ಎಲ್ಲ ನಮಸ್ಕಾರ ಮಾಡಿಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು, ಇಲ್ಲಿ ಒಂದು ದೇವಸ್ಥಾನ ಇದೆ ಗರುಡ ಸ್ವಾಮಿದು. ಸೊ ಗರುಡ ಸ್ವಾಮಿನೂ ಕೂಡ ಮುಗಿಸ್ಕೊಂಡು ನೋಡಿಕೊಂಡು ಚೆನ್ನಾಗಿದೆ ದೇವಸ್ಥಾನ, ಪೀಸಾಗಿದೆ ತುಂಬ. ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಇದೇ ನೋಡ್ತಾ ಇದ್ದೀರಲ್ಲ ಗರುಡ ಸ್ವಾಮಿ ದೇವಸ್ಥಾನ. ತೊಗೊಂಡು ಇವಾಗ ಪಾಪುಗೆ ಫೋಟೋಸ್ನೆಲ್ಲ ತೆಕ್ಕೊಳ್ಳೋಣ ಅಂತ ಈಗ ಫೋಟೋಸ್ನ ತೆಗಿತಾ ಇದ್ದೀವಿ.
ಅವನು ಚೆನ್ನಾಗಿ ನೋಡಲ್ಲ. ಅಯ್ಯೋ, ಮುಳ್ಳಿಲ್ಲ ಬಾ.
ಬಾಚಿನಿ.
ಬಾಮ್ಮ.
ಏಯ್ ಧನ್ವಿ, ಬಾ ಬಾ. ಅವನು ಸೊಪ್ಪು ಕೀಳ್ತಾವನು ಅವನು. ಬಾ ಪಾಪ ಪಕ್ಕಚ್ಚಿ ಇಟ್ಕೋ ಪಪ್ಪನ. ಬಟ್ಟೆ ಬಿಡು ಕ್ಲೀನಾಗಿ, ಬಟ್ಟೆ ಹಾಕೋ.
ಬಟ್ಟೆ.
ಈ ಕಡೆ ಬಾ. ಚೆನ್ನಾಯ್ತಾ? ಹಿಂಗ್ ಪಕ್ಕದಲ್ಲಿ ನಿಂತ್ಕೋ. ಇನ್ನ ಹತ್ರ ಬಾ. ಹಂಗೆ ಜಾನ ಹತ್ರ ಬಾ ಇನ್ನ. ಅವನ ಹಿಂದೆ ಬಾ, ಅವನ ಹಿಂದೆ ಹಿಂಗ್ ನಿಂಚೋ ಹಂಗೆ.
ಕೈ ಹಾಕು, ಕೈ ಹಾಕು.
ಅಲ್ಲಿ ಹಿಂದೆ ಹಿಂದೆ ಬಾ ಮಗ್ನೆ.
ಅವ್ನು ಬರೀ ಸೊಪ್ಪು ಕೀಳ್ತಾವನಿ.
ಚಿನ್ನಮ್ಮ, ಹಿಂದೆ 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 ಬಾ, ಹಿಂಗ್ ಹಿಡ್ಕೋ.
ಅವನು ಕಸ ಕಡ್ಡಿ ಕೀಳಕ್ಕೆ.
ಹಿಂದೆ ಹಿಂಗ್ ಹಿಡ್ಕೋ. ಅಲ್ಲ, ಹಿಂದೆ ಹಿಂದೆ ಹಿಡ್ಕೋ ಅವನ್ನ. ಹಿಂದೆ ಕುಚ್ಚೋ ಅವನ್ನ. ನೀನ್ ಹಿಂದೆ ಹೋಗು.
ಏ ಕಳ್ಳ.
ಅಲ್ಲಿ ನೋಡು.
ಹ್ಮ್.
ಇಲ್ಲಿ ಹಿಂಗ್ ಮಲ್ಕೊ, ಮಲ್ಕೊಂಡ್ ಪಟ್. ಅಲ್ಲಿ ಅವನ್ ನೋಡು. ಬಂಗಾರಿ ಇಲ್ಲಿ ಬಂಗಾರಿ.
ಏನು?
ಏಯ್ ಓನಮ್ಮ, ಅಷ್ಟೇನಾ? ನೀನ್ ನಿಂತ್ಕೊ ಮಗ್ನೆ.
ನೀನು ಬಿಡು ಇಲ್ಲಿ ಕತ್ತ. ಹಾಂ, ತೆಕ್ಕೊಳ್ಳಿ.
ಅಲ್ಲಿ ನೋಡಲ್ಲಿ, ನೀನ್ ಮಲ್ಕೊಳಲ್ವಾ?
ನೀನು ಮಲ್ಕೋ.
ಮಲ್ಕೊ ಮಗ್ನೆ ನೀನು.
ನೀನು ವಿಡಿಯೋ ಮಾಡ್ತಿದ್ಯಾ, ಏನು ಮಾಡ್ತಿದ್ಯಾ?
ಎರಡು ಮಾಡ್ತಾ ಇದೀನಿ.
ಅಯ್ಯೋ ಅಯ್ಯೋ, ಅವ್ನು ನೋಡಲ್ಲಿ.
ಸೊಪ್ಪು ತಿನ್ಬಿಡ್ತಾನೆ.
ಇಲ್ಲ.
ಬೈಲಿ ಚಿನ್ನು, ಚಿನ್ನಮ್ಮ, ಚಿನ್ನು ಬೇಬಿ, ನೀನ್ ಬಾ ಮಗ್ನೆ. ನೀನ್ ಪಾಪು ಪಕ್ಕ ಬಾ. ಇಲ್ಲ, ಮುಳ್ಳಿಲ್ಲ, ಬಾಮ್ಮ ಬಾ. ನೋಡಿಲ್ಲಿ.
ಅವ್ನು ಎಷ್ಟು ಚೆನ್ನಾಗಿ ನೋಡಲ್ಲಿ.
ಓಡ್ಬಾ ಓಡ್ಬಾ, ಬೇಗ ಬರ್ಬೇಕು.
ಅಯ್ಯೋ, ಮುಳ್ಳಿಲ್ಲ ಬಾ.
ಜಿಪ್ಪಿ ಜಿಪ್ಪಿ ಚೌಕ. ಏಯ್ ಬುಬ್ಬು, ಧನ್ವಿತ್, ಧನ್ವಿತ್ ಬಾರೋ ಬಾಮ್ಮ. ಏಯ್ ಧನ್ವಿತ್ ಬಾ ಬಾ. ಅವನು ಸೊಪ್ಪು ಕೀಳ್ತಾವನ ಅವನು. ಬಾ ಪಾಪ ಪಕ್ಕಚ್ಚಿ ಇಟ್ಕೋ ಪಪ್ಪನ. ಬಟ್ಟೆ ಬಿಡು ಕ್ಲೀನಾಗಿ, ಬಟ್ಟೆ ಹಾಕೋ. ಕೋಟೆಯಲ್ಲಿ ಈ ಕಡೆ ಬಾ.
ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಅಲ್ಲಿ ಪ್ರದೀಪ್ ಮತ್ತು ಮನಸ್ವಿ ನಮ್ಮತ್ತೆ ಎಲ್ಲರೂ ಬರ್ತಾ ಇದ್ದಾರೆ. ದೇವಸ್ಥಾನ ಎಲ್ಲ ಚೆನ್ನಾಗಿ ದರ್ಶನ ಕೂಡ ಆಯಿತು. ಏನು ಕ್ಲೋಸ್ ಆಗಿತ್ತು, ಬಟ್ ದರ್ಶನ ಎಲ್ಲ ಆಯಿತು. ಸ್ಕ್ರೀನ್ ಒಂದು ತೆಗ್ದಿದ್ರಲ್ವ, ಸೊ ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ಈಗ ಫೈನಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಗೂಳಿ ಇದೆ. ಸೊ ಗೂಳಿನ ನೋಡಿಕೊಂಡು ಆಮೇಲೆ ಹೋಗೋಣ. ಅದನ್ನು ಕಟ್ಟಾಕಿಲ್ಲ, ಎಷ್ಟು ದೊಡ್ಡ ಇದೆ ಗೊತ್ತಾ? ಅದನ್ನು ನೋಡಿಕೊಂಡು ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಮತ್ತು <coughs> ಸಾರಿ, ಏನದು, ಸಿದ್ಧಗಂಗಾ ಮಠಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಹೇಗೋಗುತ್ತೆ ವ್ಲಾಗ್ ಹಾಗೆ.
ಅಂದ್ ಮಾಡಿ ಮುದ್ದು.
ಏನ್ ಮಾಡ್ಬೇಕು?
ಏ, ಬರಕ್ಕಾಗಲ್ಲ, ಇಲ್ಲ ಅದು ಬರಲ್ಲ, ಬರಲ್ಲ ಇಲ್ಲ.
ಏನಮ್ಮ ಇದು? ಏನಿದು?
ಬಸವಣ್ಣ.
ಇನ್ನೊಂದು ಕೊಡಿ.
ಇನ್ನೊಂದನ್ನು ಕೊಡು, ಹಾಕೊಡಪ್ಪ ನಾವು.
ಹ್ಞೂ, ಇರಪ್ಪ.
ಏ, ಏನಾಗಲ್ಲ, ನೀವೇನು ಇಷ್ಟೊಂದು ಯೋಚನೆ ಮಾಡ್ತೀರಮ್ಮ?
ನಾನು ಇನ್ನ ಏನು
ಇನ್ನ ಏನು
ಇಂಥ
ತಿಂತಿಲ್ಲಲ್ಲ.
ತಿನ್ಸಿಲ್ಲ ಅವನಿಗೆ.
ತಿನ್ಸಿಲ್ವಲ್ಲ, ಅದಕ್ಕೆ ಸಾಕು.
ಮಕ್ಳಿಗೆ ಏನು ಕೊಟ್ರೆ ನಡೀತೈತೆ ಬಿಡ್ರಿ.
ಬರ್ರಪ್ಪ ಇಲ್ಲಿ.
ಇವಳು ತಿನ್ಕೊಂಡ್ ಕೂತವಳೆ.
ಅವಳು ನೋಡಲ್ಲಿ. ಏನಪ್ಪ?
ಓಡ್ ಬಾ.
ಅದಕ್ಕೆ ಮೇವು.
ಅಲ್ಲಿ ರೀಲ್ಸ್ ಮಾಡ್ತಾರೆ.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಈಚೆ ಕೂತಿದ್ದು, ಫ್ರೂಟ್ಸ್ ಸಲಾಡ್ ಎಲ್ಲ ತಿಂದ್ಕೊಂಡು, ಸ್ವಲ್ಪ ಫ್ರೆಶ್ ಏರ್ನೆಲ್ಲ ತೊಗೊಂಡು ನಾವು ಇವಾಗ ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೀವು ಯಾರಾದರೂ ಈ ದೇವಸ್ಥಾನ ಗೊತ್ತಿರೋರಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಯರ್ ಬೈ ಯಾರಾದರೂ ಊರವ್ರು ನೋಡ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟು ನಾವು ಸಿದ್ಧಗಂಗಾ ಮಠಕ್ಕೆ ಬಂದು ಬಂದ್ವಿ. ಆಮೇಲೆ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಹಾಗೆ ದಾಸೋಹಕ್ಕೆ ಬಂದು ದಾಸೋಹದಲ್ಲಿ ಊಟ ಎಲ್ಲ ಮಾಡಿಕೊಂಡು, ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ಅಷ್ಟು ಜನಕ್ಕೆ ಎಲ್ಲರ್ಗೂನು ಊಟ ಎಲ್ಲ ಬಡಿಸಿ ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಹೇಳ್ದಿರ ಮಾಡಿಸ್ತಾರಲ್ವ, ನಿಜವಾಗ್ಲೂ ಗ್ರೇಟ್. ಹಾಗೆ ಹೊರ್ಗಡೆ ಸ್ವಲ್ಪ ಎಲ್ಲ ವೀಡಿಯೋಸ್ನೆಲ್ಲ ತೆಕ್ಕೊಂಡು ಬಂದ್ವಿ. ಸಂಡೇ ಹೋಗಿದ್ರಿಂದ ಸ್ಕೂಲ್ ಮಕ್ಳುಗಳೆಲ್ಲ ಈಚೆ ಬಿಟ್ಬಿಟ್ಟಿದ್ರು. ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಇದು ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇರೋ ವೀಡಿಯೋ. ಬಟ್ ಅಲ್ಲಿ ಹಾಸ್ಟೆಲ್ ಥರ ಎಲ್ಲ ಇದೆಯಲ್ಲ, ಅಲ್ಲಂತೂ ಎಷ್ಟು ಜನ ಅಂದರೆ ತುಂಬ ಜನ ಅಂದರೆ ತುಂಬ ಜನ. ಸಂಡೇ ಇರೋದ್ರಿಂದ ಅವ್ರ ಮಕ್ಕಳನ್ನ ಎಲ್ಲ ನೋಡೋಕ್ಕೆ ಅವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ರು ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಜನ, ಅವ್ರ ಪೇರೆಂಟ್ಸು ಎಷ್ಟೊಂದು ದಿನ ಆದಮೇಲೆ ಬಂದು ಮಾತಾಡಿಸ್ತಾ ಇರೋದೆಲ್ಲ ನೋಡಿಕೊಂಡು ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು. ಈಗ ನಾವು ಮತ್ತೆ ಇದರಲ್ಲಿ ಗದ್ದುಗೆ ಇದೆಯಲ್ಲ, ಎಲ್ಲ ಮುಗಿಸ್ಕೊಂಡು ಬಂದು ಗದ್ದುಗೆ ಎಲ್ಲ ನೋಡಿಕೊಂಡು ಈಗ ಮತ್ತೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಬಟ್ ಏನಪ್ಪ ಅಂತಂದರೆ ಅಲ್ಲಿ ಪಾರ್ಕ್ ಥರ ಮಾಡಿದರೆ ಅಲ್ಲೋಗಿ ಕರ್ಕೊಂಡು ಹೋಗಮ್ಮ ಅಂತ ಹೇಳಿದ್ಲು. ಸೊ ಅದನ್ನು ಕರ್ಕೊಂಡು ಹೋಗಿ ತೋರಿಸ್ಕೊಂಡು ನೋಡಿಕೊಂಡು ಓಡೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಓಕೆ, ಈಗ ಅಲ್ಲಿ ಪಾರ್ಕ್ ಥರ ಎಲ್ಲ ಮಾಡಿದರು, ಅದನ್ನು ನನ್ನ ಮಗಳಿಗೆಲ್ಲ ತೋರಿಸ್ಕೊಂಡು ಹೋದ್ವಿ. ಬಟ್ ಅದು ಸ್ಟ್ಯಾಚ್ಯೂ ಆಗಿತ್ತು. ಬಟ್ ರಿಯಲ್ಲಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಯಾವತ್ತಾದರೂ ಝೂಗೆ ಕರ್ಕೊಂಡೋಗಿ ಆ ಪ್ರಾಣಿ ಪಕ್ಷಿಗಳನ್ನೆಲ್ಲ ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನೇ ತೋರಿಸ್ಕೊಂಡು ಇದ್ದಿದ್ದು. ಎತ್ತಿನ ಗಾಡಿ, ಅಮ್ಮ ಇದೇನು ಅದೇನು ಅಂತೆಲ್ಲ ಕೇಳ್ತಾಯಿದ್ಲು. ನಾನು ಅದನ್ನು ಈ ಥರ ಎಲ್ಲ ಹಳ್ಳಿ ಥರ, ಹಳ್ಳಿ ಥೀಮ್ ಚಿನ್ನು ಇದು, ಇದೆಲ್ಲ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಅಂತ ಎಲ್ಲ ಹೇಳ್ತಿದ್ದೆ. ಹಸು ಮತ್ತು ಎತ್ತಿನ ಗಾಡೀಲಿ ಹೋಗ್ತಾ ಇರೋದು, ನವಿಲು, ಜಿಂಕೆ ಎಲ್ಲನೂ ಸ್ಟ್ಯಾಚು ಥರ ಮಾಡಿದರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಬಟ್ ಒಳಗಡೆ ಅಲೋ ಇರಲಿಲ್ಲ.
ಒಂದೊಂದು ಸಲ ಒಳಗಡೆ ಅಲೋ ಮಾಡದೇ ಇರೋದೇ ಬೆಸ್ಟು, ಯಾಕಂದರೆ ಎಲ್ಲ ಮುರಿದಾಕ್ಬಿಡ್ತಾರೆ ಒಬ್ಬೊಬ್ಬರು. ಒಬ್ಬೊಬ್ಬರು ಮೇಂಟೈನ್ ಮಾಡ್ತಾರೆ, ಒಬ್ಬೊಬ್ಬರು ಮೇಂಟೈನ್ ಒಳ್ಳೆ ಗಲೀಜು ಮಾಡಿ ಏನಾದರೂ ಎಲ್ಲ ಹಾಳು ಮಾಡ್ತಾರೆ ಅನ್ನೋ ಇಂಟೆನ್ಷನಿಂದ ಮೇ ಬಿ ಇರ್ಬೋದು. It's okay, ಹೊರ್ಗಡೆಯಿಂದ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ನನ್ನ ಮಗಳು ಕಬ್ಬಿನ ಜ್ಯೂಸ್ ಕುಡಿಬೇಕು ಅಂದ್ಲು. ಸೊ <coughs> ಸಾರಿ, ಆ ಕಬ್ಬಿನ ಜ್ಯೂಸನ್ನ ಎಲ್ಲ ನಾವು ಕುಡ್ಕೊಂಡು ಮತ್ತು ನಮ್ಮ ಅತ್ತೆಯವರು ಕಬ್ಬಿನ ಜ್ಯೂಸನ್ನ ಬೇಡ, ನನಗೆ ಚುರುಮುರಿ ಅಂತ ಹೇಳಿದ್ರು. ಸೊ ಅವ್ರು ಚುರುಮುರಿ ತೊಗೋತಾ ಇದ್ದಾರೆ. ಇಲ್ಲಿ ಕಬ್ಬಿನ ಜ್ಯೂಸನ್ನ ಎಲ್ಲ ನಾನು, ಪ್ರದೀಪ್ ಅವರು ಮತ್ತು ಮನಸ್ವಿ, ನಾನೊಂದು ಲೋಟ ಮತ್ತು ಮನಸ್ವಿ ಒಂದು ಲೋಟ, ಪ್ರದೀಪ್ ಅವರು ಎಲ್ಲರೂ ಕುಡ್ಕೊಂಡು ನಾವು ಮತ್ತೆ ಏನದು ಸಾರಿ ಚುರುಮುರಿ ಹೇಳಿದರು ನಮ್ಮತ್ತೆ, ಅದನ್ನು ತೊಗೊಂಡು ತಿನ್ಕೊಂಡು ಮತ್ತೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇಷ್ಟೇ ಇವತ್ತಿನ ವ್ಲಾಗ್. ತುಂಬಾ ಚೆನ್ನಾಗಿತ್ತು. ಇದೊಂಥರ ಡೇ ಔಟಿಂಗ್ ಅಂತಲೇ ಹೇಳ್ಬೋದು. ಮೈಂಡ್ ರಿಲ್ಯಾಕ್ಸೇಷನ್ ಕೂಡ ಆಯಿತು. ಹಾಗೆ ಊಟ ಮಾಡಿಕೊಂಡು, ಜ್ಯೂಸ್ ಕುಡ್ಕೊಂಡು, ಚುರುಮುರಿ ಎಲ್ಲ ತಿನ್ಕೊಂಡು ನಾವು ಮತ್ತೆ ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈ ಥರ ವೀಕ್ಲಿ ಒನ್ಸ್, ಅಟ್ಲೀಸ್ಟ್ ಒಂದು 15 ಡೇಸ್ ಒಂದು ಸತ ಫ್ಯಾಮಿಲಿ ಜೊತೆ ಔಟ್ ಹೋಗ್ತಾಯಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಮನಸ್ಸು ಕೂಡ ರಿಲೀಫ್ ಅನಿಸುತ್ತೆ. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ಒಂದು ಪುಟಾಣಿ ವ್ಲಾಗ್ ಆಗಿರುತ್ತೆ. ಇದು ಒಂದು ನಮ್ಮದು ಡೈಲಿ ರೊಟೀನ್ ವ್ಲಾಗ್ ಆಗಿತ್ತು, ಡೈಲಿ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಒಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ tata, Baba, love you all. Please subscribe ಮಾಡ್ಕೊಂಡು ನೋಡಿ Muttu Pradeep Kannada vlogs YouTube ಚಾನಲ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, Baba, love you all.